Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तेक्तमप्यप्रियन्तं तरुं कल्पवृक्षाधिकं साधयन्तं
नमामीश्वरं सद्गुरुं साईनाथम्.
Shri Sai Sandesha. ದೇವರನ್ನು ಪ್ರೀತಿಸು, ದೇವರಲ್ಲಿಯೇ ಇರು, ಅವನಲ್ಲಿ ಶರಣಾಗತಿ ಪಡೆ. ಅವನು ನಿನ್ನನ್ನು ನಿನ್ನಲ್ಲಿರುವ ಆತ್ಮದೆಡೆಗೆ ಕೊಂಡೊಯ್ಯುತ್ತಾನೆ. ಪ್ರೀತಿ ಎಂಬುದು ಆತ್ಮವನ್ನು ಆಕರ್ಷಿಸುವ ಮತ್ತು ಪ್ರತಿ ಆತ್ಮವನ್ನು ದೇವರಲ್ಲಿಗೆ ಕೊಂಡೊಯ್ಯುವ ಬಲ. ಎಲ್ಲ ವಸ್ತುಗಳನ್ನು ಆಕರ್ಷಿಸುವ ಪ್ರೀತಿಯೇ ಸಂತಸ. ಎಲ್ಲ ಜೀವಿಗಳಲ್ಲಿಯೂ ಪ್ರೇಮ ತೋರಿಸುವುದನ್ನು ಕಲಿ. ಪ್ರೇಮದಿಂದ ನಿರ್ಲಕ್ಷಿಸಿದ ಭೂಮಿಯನ್ನು ಶಾಂತಿಯ ಸಾಗರ ಮಾಡಬಹುದು. ಪೂಜೆಯನ್ನು ಉದ್ದೀಪನಗೊಳಿಸುವ ಚಲನಾಶಕ್ತಿಯೇ ಪ್ರೇಮ. ಪುಷ್ಪಗಳಿಂದ ದೇವರ ಸೇವೆ ಅಪ್ರಯೋಜಕ, ಅವು ಬಾಡಿ ಹೋಗುತ್ತವೆ. ಆದ್ದರಿಂದ ಸದಾ ಜಾಗೃತರಾದ ಸ್ಮೃತಿಯಿಂದ ದೇವರನ್ನು ಆರಾಧಿಸು. ಕ್ರೂರ ಮತ್ತು ಹಗೆ ಎಂಬುದರುಗಳ ವಿಶ್ವ ಪ್ರೇಮವೆಂಬ ಕಾವಿನಲ್ಲಿ ಮಂಜಿನಂತೆ ಕರಗುವುದು. ನೀನು ನನ್ನ ಸ್ಥಿತಿ ಪಡೆಯಲು ಇಚ್ಛಿಸಿದರೆ ನೀನು ನನ್ನ ಆಧ್ಯಾತ್ಮಿಕ ಶ್ರದ್ಧೆಯನ್ನು ಪಡೆಯಲು ಬಹಳ ಶ್ರಮಿಸಬೇಕಾಗುತ್ತದೆ. ನಿನ್ನ ಭವಿಷ್ಯ ನಿನ್ನ ಕೈಲಿದೆ. ಕೆಟ್ಟ ಕರ್ಮಗಳನ್ನು ಮಾಡಿ ಕೆಟ್ಟವು ದೊರೆತರೆ ನನ್ನನ್ನು ತೆಗಳಿ ಪ್ರಯೋಜನವಿಲ್ಲ. ನೀವು ಸತ್ಕರ್ಮಗಳನ್ನು ಮಾಡಿದರೆ ನನ್ನ ರಕ್ಷಣೆ ಸದಾ ಇರುತ್ತದೆ. ಯಾರು ನನ್ನ ನಾಮವನ್ನು ಸದಾ ಸ್ಮರಿಸುತ್ತಾರೆಯೋ ಅವರ ಆಸೆ ಆಕಾಂಕ್ಷೆಗಳೆಲ್ಲವನ್ನು ನಾನು ಪೂರೈಸುವೆ. ನನ್ನ ನಾಮವನ್ನು ಯಾರು ಜಪಿಸುವರೋ, ಯಾರು ತಮ್ಮ ಮನದಲ್ಲಿ ನನ್ನನ್ನು ಭದ್ರವಾಗಿ ಇರಿಸಿಕೊಳ್ಳುವರೋ ಅವರಿಗೆ ಜ್ಞಾನ ನೀಡುತ್ತೇನೆ. ಜೈ ಸಾಯಿರಾಮ್.